ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಇವತ್ತು ನಡೀತಾರೆ bengaluru bulls ಮತ್ತು Gujarat Giants ಮ್ಯಾಚ್ ಬಗ್ಗೆ ನಮ್ಮ ಕೋಚ್ ರಣದೀಪ್ ಶರಾವತ್ ಏನಂತ ಹೇಳಿದ್ರು ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ bengaluru bulls Gujarat Giants ವಿರುದ್ಧ ಸೇಡನ್ನ ತೀರಿಸ್ಕೋಬೇಕು ಅಂತ ಹೇಳ್ತೀನಿ. ಕಳೆದ ಮ್ಯಾಚು ಇದೇ ವರ್ಷ 3 ಪಾಯಿಂಟ್ ಅಂತರದಿಂದ ಸೋತಿದ್ದು ಅಂತ ಹೇಳಬೇಕು. 31-34 ಫುಲ್ ಟೈಮ್ ಸ್ಕೋರು ಅಂತ ಹೇಳಬೇಕು. ನಮ್ಮ bengaluru bulls ಸೋತಿದ್ದು ಅಂತ ಹೇಳಬೇಕು. ಈಗ ಆ ಸೇಡನ್ನ ತೀರಿಸ್ಕೋಬೇಕು ನಾವು Gujarat Giants ವಿರುದ್ಧ ಅಂತ ಹೇಳಬೇಕು. ಮತ್ತು ಪ್ಲೇ ಆಫ್ಗೆ ಹೋಗಬೇಕು ನಮ್ಮ bengaluru bulls ಏನಾರ ಆ ಚಾನ್ಸ್ ಇರಬೇಕು ಅಂತಾರೆ, ಪ್ಲೇ ಆಫ್ಗೆ ಹೋಗೋ ಚಾನ್ಸ್ ಇರಬೇಕು ಇನ್ನು bengaluru bulls ಅಂದರೆ ಇವತ್ತಿನ ಮ್ಯಾಚ್ ಗೆಲ್ಲಲೇಬೇಕು ಅಂತ ಹೇಳ್ತೀನಿ. ನಾವು ಉಳಿದಿರೋ 3 ಮ್ಯಾಚ್ ಗೆಲ್ತು ಅಂತಾರೆ, ಇದು ಸೇರಿ 3 ಮ್ಯಾಚ್ ಗೆಲ್ತು ಅಂತಾರೆ bengaluru bulls ನಮಗೆ ಪಕ್ಕ ಪ್ಲೇ ಆಫ್ಗೆ ಹೋಗಿ ಹೋಗ್ತಾರೆ ಗೊತ್ತು, ಯಾವುದೇ ರೀತಿ ಡೌಟ್ ಇರೋದಿಲ್ಲ ಅಂತ ಹೇಳ್ತೀನಿ. ಇವತ್ತಿನ ಮ್ಯಾಚ್ ಬಗ್ಗೆ ನಮ್ಮ ಕೋಚ್ ರಣದೀಪ್ ಶರಾವತ್ ಅಂತ ಹೇಳಿರಪ್ಪ ಅಂತಾರೆ, ಇದು ನಮಗೆ ತುಂಬಾ ಕ್ರೂಷಿಯಲ್ ಪಂದ್ಯ ಆಗುತ್ತೆ ಅಂತ ಹೇಳಬೇಕು. ನಾವು ಈ ಸೀಸನಲ್ಲಿ ಪ್ಲೇ ಆಫ್ಗೆ ಹೋಗಬೇಕು, ಇನ್ನು ನಾವು ಇರಬೇಕು ಅಂತ ಅಂದರೆ ನಾವು ಇನ್ನು ಮುಂದೆ ಗೆಲ್ಲಬೇಕು. ಇಲ್ಲಿಂದ ನಮ್ಮ ಒರಿಜಿನಲ್ ಆಟ ತೋರಿಸ್ಬೇಕು ನಮ್ಮ ಆಟಗಾರರು ಅಂತ ಹೇಳ್ತೀನಿ. ನಾವು ಪಣಕ್ಕಿಟ್ಟು ನಾವು ಇಷ್ಟಪಟ್ಟು ಆಡಬೇಕು ಅಂತ ಹೇಳ್ತೀನಿ. ಯಾವುದೇ ರೀತಿ ಪ್ರೆಷರ್ ತಾಳಕ್ಕೆ ಹೋಗ್ಬಾರ್ದು. ಮ್ಯಾಚ್ ಲೀಡ್ ಹೋಗೋದಕ್ಕೆ ಪ್ರೆಷರ್ ತಾಳಕ್ಕೆ ಹೋಗೋದಿಲ್ಲ. ಇವತ್ತು ನಮ್ಮ ಆಟಗಾರರು ಒಳ್ಳೆ ಕೂಲಾಗಿ ಕಾಮಾಗೆ ಹೋಗ್ತಾರೆ ಅಂತ ಹೇಳ್ಬೇಕು. ಇವತ್ತು ಗೆದ್ದೇ ಗೆಲ್ತೀವಿ, Gujarat Giants ಸೇನೆ ತಿರ್ಸ್ಕೊತೀವಿ. ಮತ್ತು ಈ ವರ್ಷ ಪ್ಲೇ ಆಫ್ಗೆ ಹೋಗಬೇಕು ಅಂತ ನಾವು ಉಳಿದಿರೋ ಇದಲ್ದೇ 2 ಮ್ಯಾಚ್ ಕೂಡ ಗೆಲ್ಲಬೇಕು, ಇವತ್ತಿನ ಮ್ಯಾಚ್ ಕೂಡ ಗೆಲ್ಲಬೇಕು. ಇನ್ನು 3 ಮ್ಯಾಚ್ ಇದು ಸೇರಿ 3 ಮ್ಯಾಚ್ ಗೆಲ್ತು ಅಂತಾರೆ ಪ್ಲೇ ಆಫ್ಗೆ ಹೋಗೇ ಹೋಗ್ತೀವಿ ಕಂಫರ್ಟಬಲ್ ಆಗಿ ಅಂತ ನಾವು ನಮ್ಮ ಕೋಚ್ ರಣದೀಪ್ ಶರಾವತ್ ಹೇಳಿದ್ರು ಅಂತ ಹೇಳ್ತೀನಿ ಗುರು. ಇವತ್ತಿನ ಮ್ಯಾಚ್ ಬಗ್ಗೆ ನಿಮಗೆ ಅಂತ ಕಮೆಂಟ್ ಮಾಡಿ ಗುರು. ನಮ್ಮ bengaluru bulls ಗೆದ್ದಿ ಪ್ಲೇ ಆಫ್ ಆದೆಯನ್ನು ಇನ್ನೂ ಜೀವಂತ ಉಳಿಸ್ಕೋತಾರ ಅಥವಾ ಸೋತಿ ಟಾಟಾ ಬಾಯ್ ಬಾಯ್ ಗುರು ಅಂತ ಹೇಳ್ತಾರೆ ನಮ್ಮ bengaluru bulls ಸೀಸನ್ 10ಗೆ ಅಂತ ಹೇಳ್ತೀನಿ ಗುರು. ನೀವೇನಂತ ಕಾಣಿಸೋ ಕಮೆಂಟ್ ಮಾಡಿ. bengaluru bulls ಗೆದ್ದು ಪ್ಲೇ ಆಫ್ಗೆ ಏನಾರು ಹೋಗ್ತು ಈ ಸೀಸನ್ ಅಂತ ಅಂದರೆ ಇನ್ನು 2 ಮ್ಯಾಚು ಇದಲ್ದೇ 2 ಮ್ಯಾಚ್ ಗೆಲ್ತು ಅಂತಾರೆ, ಇದು ಸೇರಿ 3 ಮ್ಯಾಚ್ ಗೆಲ್ತು ಅಂತಾರೆ ಗುರು. ದಾಖಲೆ ಬರುತ್ತೆ bengaluru bulls ಅಂತ ಹೇಳ್ಬೇಕು. ಯಾವ ಟೀಮ್ ಕೂಡ PKL ಇತಿಹಾಸದಲ್ಲಿ ಸತತ 4 ಮ್ಯಾಚ್ ಸೋತೆ ಅಂದರೆ ಕಂಟಿನ್ಯೂಸ್ 4 ಮ್ಯಾಚ್ ಸ್ಟಾರ್ಟಿಂಗಲ್ಲಿ ಸೋತಿ ಪ್ಲೇ ಆಫ್ ಹೋಗಿಲ್ಲ ಗುರು. ಇದು ದಾಖಲೆ ಆಗುತ್ತೆ.
ನೀವೇನಂತೀರ ಕಮೆಂಟ್ ಮಾಡಿ. ಸಿಗೋಣ ಎಷ್ಟು, ಟಾಟಾ ಬಾಯ್ ಬಾಯ್.